ಇದು ಬರ್ಡೇ ಗಿಫ್ಟ್, ಫಸ್ಟ್ ಗಿಫ್ಟ್ ನಮ್ಮ ಆಂಟಿದು. ಸೊ ಇವಾಗ ರೀ ಓಪನಿಂಗ್ ಮಾಡ್ಲಾಕತ್ತಿದ್ದೇವು, ತಿನ್ಲಾಕತ್ತಿದ್ದೇವು.
ನಮ್ಮ ಅಂಟಿದು.
ಬರ್ರಿ ಎಲ್ಲರೂ ಚಾಕ್ಲೇಟ್ ತಿನ್ನಮ್. ಕತೆ ಕ್ಯಾತ ಕಾಮಿಡಿ ಕಾಮಿಡಿ ಬೋಲ್.
ಕೆಂಚಿ ಚಾಲು.
ಫಸ್ಟ್ ಚಾಲು ಕರ್ರಿ. ಹಲೋ ಫ್ರೆಂಡ್ಸ್, ನೀವು ಹೇಗಿದ್ರಿ? ನಾನು ಅನ್ಕೊಂತೀನಿ ನೀವು ಚಲೋ ಇದ್ದೀರಂತ. ಇವತ್ತು ನಿನ್ನೆ ನಮ್ದು ಜಲಾಲಣ್ಣ ಅನ್ನಲ್ಲ, ಇವರಿಗೆ ಗಿಫ್ಟ್ ಕೊಟ್ಟ ಎಷ್ಟು ದೊಡ್ಡ ಚಾಕ್ಲೇಟ್ ಇದು, 100 ರುಪೀಸ್ ಚಾಕ್ಲೇಟ್ ಅದ. ಆದ್ರೆ ನಾವು ಅದಕ್ಕ ರೀ ಓಪನಿಂಗ್ ಮಾಡಕತ್ತೀವಿ. ಬರ್ರಿ ನೋಡೋಣ ರೀ ಓಪನಿಂಗ್ ಹೆಂಗ ಬರ್ತದ. ಬರ್ರಿ ಬರ್ರಿ ಬರ್ರಿ.
ಎಷ್ಟು ಓಪನ್ ಮಾಡಿದ್ರೆ ಚಾಕ್ಲೇಟ್ ಬರ್ತದ.
ಈ ಒಂದು ಚಾಕ್ಲೇಟ್ ನಾವು ರಿಓಪನ್ ಮಾಡೋ ಸಂಬಂಧ ಎಷ್ಟು ಇದು ಮಾಡ್ಲತ್ತೀವಿ ನೋಡ್ರಿ ಫ್ರೆಂಡ್ಸ್.
ಎಷ್ಟು ಕ್ಯೂರಿಯಾಸಿಟಿ ಅದ್ ನಮ್ಗೆ ಮಾಡ್ಬೇಕು.
ಇದ್ರಾಗ ಚಾಕ್ಲೇಟ್ ಅದ ಅಂತ ಗೊತ್ತೈತಿ, ಅಂದ್ರೆ ಅಷ್ಟು ಕ್ಯೂರಿಯಾಸಿಟಿಲಿಂದ ಮಾಡ್ಲತ್ತಿದೇವು ನಾವು. ಏನ್ ಬಂಗಾರ ಬೆಳ್ಳಿ ಅದ ನಂಗ. ಬಟ್ ಬರ್ರಿ ಚಾಕ್ಲೇಟ್ ತಿನ್ನಮ್. ಒಂದು ಬಂಗಾರ ಬೆಳ್ಳಿಕಿನ ಹೆಚ್ಚೈತಿ ಇದು, ಯಾಕಂದ್ರೆ ಅಷ್ಟು ಪ್ರೀತಿಲೆ ಕೊಟ್ಟಿರೋ ಗಿಫ್ಟ್ ಇರ್ತೈತಿ. ಸೊ ಅದಕ್ಕೆ.
ಮಾಡಕ್ ಕೆಲಸ ಇಲ್ಲ, ಅದಕ್ಕೆ ಮಾಡ್ಕೊಂತ.
ವಾವ್.
ವಾವ್.
ಓ ಮೈ ಗಾಡ್, ಬರ್ರಿ ಚಾಕ್ಲೇಟ್ ತಿನ್ನಮ್.
ಬರ್ರಿ.
ತಿನ್ರಿ.
ಬರ್ರಿ guys, ತಗೋ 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 ತಗೋ. ಆ ತಿನ್ನು ತಿನ್ನು.
ಗೈಸ್, ವಿಷಯ ಏನಿಲ್ಲ, ಈಕಿಂದು ಯೂಟ್ಯೂಬ್ ಚಾನಲ್ ಐತಿ, ಆಕಿ ಲಾಗ್ಗಳನ್ನ ಸ್ಟಾರ್ಟ್ ಮಾಡ್ತಾಳಂತ. ಅದಕ್ಕೆ ಫಸ್ಟ್ಗೆ ಏನು ಹೇಳಬೇಕು ಅಂತ ಹೇಳಿ ಪ್ರಾಕ್ಟೀಸ್ ಮಾಡಕತ್ತಾಳ. ಬೋಲೋ.
हेलो फ्रेंड्स, बंद करो जी वीडियो. बंद करो जी वीडियो.
नहीं नहीं, बोल बोल बोल.
बंद करो जी वीडियो.
हेलो फ्रेंड्स, आप सब कैसे हैं? I hope आप बहुत अच्छे हैं.
मैं भी बोल रही हूँ, देखो गाइस, हेलो फ्रेंड्स, आप सब कैसे हैं? मैं सोच रही हूँ आप सब अच्छे हैं। तो मेरा एक
मैं फर्स्ट ये नहीं करता आंटी मैं. हाँ, फर्स्ट.
तू कंटिन्यू कर. हाँ.
फर्स्ट वॉइस ये नहीं करता मैं.
रोज मैं स्कूल जाती हूँ, लेकिन अब वेकेशन हॉलीडेज है ना, तो आंटी के घर पे मनाने, वेकेशन मनाने आई हूँ. सो अभी मेरा होमवर्क भी है, अभी होमवर्क नहीं किया है तो टीचर के पास मुझे मार पड़ेगी मार. लेकिन छोड़ो, मैं बाद में होमवर्क कर लूँगी वो सब. और मैं रोज़ स्कूल जाती हूँ ना, मेरी मम्मी का रिकॉर्ड तो रोज़ का रोज़ है, क्योंकि मेरी मम्मी है ना, इतना रोज़ गाला देती है, रोज़ गाला देती है. 3-4 घंटे सुनना पड़ता है मेरी मम्मी का गाली.
ಈಕಿ ನೋಡ್ರಿ, ಈಕಿಗೆ ಎಷ್ಟು ತಲಿ ಇದು ಆಗ್ಯದಪ್ಪ ಅಂತಂದವ್ರು.
ये क्या कर रहा समझ नहीं आ रहा मुझे.
ಆಕಿ ಲಾಗ್ ಫಸ್ಟ್ ವರ್ಡ್ ಪ್ರಾಕ್ಟೀಸ್ ಮಾಡ್ಬೇಕಂತ ಹೇಳಿದಕಿ ಮಮ್ಮಿ ತನ ಕಂಪ್ಲೇಂಟ್ ಹೋಗ್ಯದ ಅಂತಂದ್ರ ಅವ್ರ ಮಮ್ಮಿಲಿಂತ ಆಕಿಗೆ ಬಕ್ಕುಳ್ ತಲಿಬೇನೆ ಆಗ್ಯದ ಅಂತ ಅರ್ಥ. ಅದು ಎಲ್ಲರ ಮನೆಗೆ ಇರ್ತದಂತ ಹೇಳತ್ತಾಳ ಆಕಿ.
ಎಲ್ಲರ ಮನೆಗೆ ಅದು ಸೇಮ್ ಕಾಮನ್ ಇರ್ತದ. ನಮ್ಮ ಮಮ್ಮಿ.
बस बस उतार बस.
मम्मी वीडियो
कन्नड़ में बोले नहीं, अब हिंदी में होगा, अभी कन्नड़ में बोल.
मम्मी वीडियो कॉल मम्मी वीडियो कॉल करता बोल.
वही बोलूं?
वो नहीं बोलना, सिर्फ सेंटेंस बोल पहले का. मेरा चैनल है, मैं सब्सक्राइब.
तुम्हारे मम्मी का नंबर बोल.
हाँ, इताज बोल.
ए, तुम्हारे मम्मी का नंबर बोल, वीडियो कॉल करेंगे.
ಇವತ್ತು ನಾನು ಲಾಗ್ ಮಾಡಕತ್ತೀನಿ.
Hello friends.
Hello friends.
ಹೆಂಗದ್ರಿ ಎಲ್ಲರೂ?
ಹೆಂಗದ್ರಿ ಎಲ್ಲರೂ? ನಾನು ಅನ್ಕೊಂತೀನಿ ನೀವೆಲ್ಲರೂ ಚಲೋ ಇದ್ದೀರಂತ. ಆರಾಮಿದ್ದೀರಾ?
ನಾನು ಮಸ್ತ್ ಇದ್ದೀನಿ.
ಓಕೆ, ಸೊ ನೀವು that
okay.
ऐसा नहीं बोलते, पूरा पूरा वर्ड का सेंटेंस कंप्लीट करना. ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ನಾನು ಅನ್ಕೊಂಡು ನೋಡ್ರಿ, ನೀವೆಲ್ಲರೂ ಮಸ್ತ್ ಅದಿರಿ ಅಂತ ತಿಳಿಗಿಸಿಂದ ನಾನು ಭಾರಿ ಅಂದ್ರೆ ಭಾರಿ ಅದೀನಿ. ನನ್ನ ಲಾಗ್ನ ಸ್ಟಾರ್ಟ್ ಮಾಡೀನಿ. ನೀವೆಲ್ಲರೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಲ್ಲ, ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ನನ್ಗೆ ಹೀಗೆ ಸಪೋರ್ಟ್ ಮಾಡ್ರಿ ಅಂತ.
As to my auntie support and with the
ऐसा बोलना, ठीक है, इंग्लिश में बोला.
Hello guys, my name is Alia and she is my auntie, and I came here for vacation holidays. Our 2 month vacation holidays having. So I not did homework. Gave I will take beat from ma'am, but not I will not take. I am class topper. I will do last day of vacation holiday, and I came here for doing vacation. We will go, today I am going to from auntie Gulbarga.
ಗುಲ್ಬರ್ಗಕ್ಕೆ ನನಗೆ ಗುಲ್ಬರ್ಗ ಕರ್ಕೊಂಡು ಹೋದನೆ ಅಂತಂದ್ರೆ ಪೂರಾ ಇಲ್ಲೇ ಹಿಂಗೆ ಹುಚ್ಚ ಎಬ್ಸಿಟ್ಟಾಳ. ನಾನು ಗುಲ್ಬರ್ಗ ಬಂದು ಹೆಂಗೆ ಮಾಡ್ತಾಳ ಗೊತ್ತಿಲ್ಲ ಇನ್ನು ಕಿರಿಕಿರಿ.
ಮತ್ತೆ ನೋಡಿ ಗೈಸ್, ನಂದು ಚಾನೆಲ್ ಅದ. ನೀವು ಇವ್ರಿಗೆ ಹೆಂಗ ಸಪೋರ್ಟ್ ಮಾಡ್ತೀರ, ಹಂಗೆ ನನ್ಗೂ ಸಪೋರ್ಟ್ ಮಾಡ್ಬೇಕು.
ಇಷ್ಟೊತ್ತು ಅದೇ ನಾ ಹೇಳಿದ್ದು, ನೀನು ಎಲ್ಲೆಲ್ಲೋ ದಾರಿ ತಪ್ಪಿಬಿಟ್ಟಿ, ದಾರಿ ತಪ್ಪಿದ ಮಗಳಾಗ್ಬಿಟ್ಟಿ.
ಓಕೆ, ಸಾರಿ ಸಾರಿ. ಇವ್ರಿಗೆ ಹೆಂಗ ನೀವು ಸಬ್ಸ್ಕ್ರೈಬ್, ಲೈಕ್, ಫಾಲೋ ಮಾಡ್ತೀರಲ್ಲ, ಅದನ್ನು ನನ್ಗೂ ಮಾಡ್ಬೇಕು. ನಮ್ದು ಇಬ್ಬರದು ಫಾಲೋವರ್ಸ್ ಸೇಮ್ ಇರ್ಬೇಕು, ಹಂಗ ಮಾಡ್ಬೇಕು ನನ್ಗೆ ಚಾನೆಲ್ನಾಗ.
ಹಂಗಾದ್ರೆ ನನ್ನ ಹಂಗೆ ಕಂಟೆಂಟ್ ಇರ್ಬೇಕು ನೀನು. ಸುಮ್ಮನೆ ಹುಚ್ಚು ಮಾಡಿದೆ ಅಂತಂದ್ರೆ ಅವ್ರು ಜಡಿತಾರ ನಿನಗೆ ಹಾಕಿ.
ಆಯ್ತಾಯ್ತು.
ಟ್ರೋಲ್ ಮಾಡ್ಬಿಡ್ತಾರ ನೋಡು.
ಆಯ್ತು.
ಹಾ ಸರಿ, ಓಕೆ ಫ್ರೆಂಡ್ಸ್, ಆಕಿ ಸಪೋರ್ಟ್ ಮಾಡ್ರಿ.
ठीक पकड़ा था आंटी घर में.
ಗೈಸ್, ಊರಿಂದ ಬಂದ ಬಂದ ಒಂದು ಹಾಫ್ ಆನ್ ಅವರ್ ಕೆಳಗೆ ಅವ್ರ ಜೊತೆ ಮಾತಾಡತ್ತಿದ್ದೆ, ಸ್ಟಾಫ್ಗಳ ಜೊತೆ. ಏನು ವಿಷಯ ಅಂತಂದ್ರೆ, ಪಾಪ ನಮ್ಮ ಆಲಿಯಾ ಭಾಳ ಭಾಳ ಅಳ್ಳತ್ತಿದ್ಲು, ನಾನು ಬರ್ತೀನಿ ಬರ್ತೀನಿ ಅಂತ ಹೇಳಿ. ಒಂದು 2 ಡೇಸ್ ನಿನ್ನ ಜೊತೆ ಇರ್ತೀನಿ ಆಂಟಿ ಅಂಥೇಳಿ. ಬಟ್ ನಾನು ಯಾಕೆ ಕರ್ಕೊಂಡು ಬಂದಿಲ್ಲ ಅಂತಂದರೆ, ಇಲ್ಲಿ ಭಾಳ ಬಿಸಿಲೈತಿ, ಭಾಳ ಭಾಳ ಬಿಸಿಲೈತಿ. ಯಾಕೆ ಮತ್ತು ಒಂದು ಕಡೆ ಕೂಡಂಗಿಲ್ಲ, ಅಲ್ಲಿ ಹೋಗಮ್ ಇಲ್ಲಿ ಹೋಗಮ್ ಅಂತ. ನನಗೆ ಪ್ರಾಬ್ಲಮ್ ಇಲ್ಲ, ನಾನು ನೈಟ್ ಡ್ಯೂಟಿ ಹೋಗ್ತೀನಿ. ಡೇ ಒಳಗೆ ರಜೆ ಐತಿ ಇವಾಗ 10 ಡೇಸ್, ನೋ ಪ್ರಾಬ್ಲಮ್ಮು. ಬಟ್ ಇಷ್ಟು ಬಿಸಿಲೊಳಗೆ ಆಕಿ ಇಲ್ಲಿ ಇರಬೇಕು, ಮತ್ತು ನಾನು ನೈಟ್ ಡ್ಯೂಟಿಗೆ ಹೋಗ್ತೀನಿ. ಆಕಿ ಸತಾಸ್ತಾಳ, ಕೂಡಂಗಿಲ್ಲ ರೂಮ್ ಒಳಗೆ, ರೂಮ್ನಾಗ ಒಬ್ಬಾಕಿನೂ ಇರಂಗಿಲ್ಲ ಆಕಿ. ಸೊ ಅದು ಪ್ರಾಬ್ಲಮ್ ಆಗ್ತೈತಿ ಅಂಥೇಳಿ ಕರ್ಕೊಂಡು ಬರಲಿಲ್ಲ. ಬೇಡ ಅಂತಂದ್ರೆ ಕೇಳಿಲ್ಲ, ಅಳದೆ ಅಳ್ಳತ್ತಿದ್ಲು. ಅಂದ್ರೂ ಫೋರ್ಸ್ಫುಲಿ ಬಿಟ್ಟು ಬಂದೀನಿ. ಹಾಂ, ಬೇಜಾರಾಗತೈತಿ. ನಾನು ಆಲ್ಮೋಸ್ಟ್ ಈವ್ನಿಂಗೇ ಬರ್ತಿದ್ದೆ, ಬಟ್ ಈಗ ಬರೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಿನ್ನೆ ಪೆಂಡಿಂಗ್ ಇದ್ವು ಅಲ್ಲ ಸೆಲೆಬ್ರೇಷನ್ಗಳು, ಅದು ಇವತ್ತು ಮಾಡ್ಬೇಕು. ಯಾಕಂದ್ರೆ ಅವ್ರು ಫೋನ್ ಮೇಲೆ ಫೋನ್ ಹಚ್ಲತ್ತಿದ್ರು. ಅವ್ರಿಗೆ ನಿನ್ನೆ ಬೇರೆ ಹೇಳಿನಿಲ್ಲ, ಇವತ್ತು ಬೇಡ ನಾಳೆ ಮಾಡ್ಕೊಳ್ಳೋಣ ಅಂತಂದಿನಲ್ಲ. ಮತ್ತು ಅವ್ರಿಗೂ ಪಾಪ ಮಾತು ಕೊಟ್ಟಿನಿ, ಮಾತು ಕೊಟ್ಟಂಗೆ ಮಾಡಬೇಕಲ್ಲ. ಸೊ ಹಾಗಾಗಿ. ಹಾಂ ಅಂಕಲ್, ಆಯಿ. Okay okay, no problem.
ಸೊ ಅವ್ರ ಆಸೆನೂ ಯಾಕೆ ನಿರಾಸೆ ಮಾಡಬೇಕು? ಅವ್ರಿಗೆ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾರೆ, ಪಾರ್ಟಿ ಎಲ್ಲ ಕೊಟ್ಟು ಮುಗಿಸ್ಕೊಂಡು ಬಂದುಬಿಡ್ತೇನೆ. ಇನ್ನು ನೋಡ್ರಿ ನನ್ನ ಮನೆ. ಅವತ್ತು ಶಾಪಿಂಗ್ ಮಾಡೀನಿ ನಿನ್ನೆನೇ, ಅವತ್ತಲ್ಲ ನಿನ್ನೆನೇ ಶಾಪಿಂಗ್ ಮಾಡೀನಿ. ಬೇಜಾನ್ ಬೇಜಾನ್ ಶಾಪಿಂಗ್ ಮಾಡೀನಿ ನಿನ್ನೆನು. ತೋರಿಸ್ತೀನಿ ನಾನು ನಿಮಗೆ. ಎಲ್ಲ ಹಾಗೆ ಬಿಸಾಕಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೊಡೋಗ್ಬಿಟ್ಟಿನಿ ಮನೆಗೆ. ಓಕೆ, ಜಸ್ಟ್ ಹೀಗೆ ಬಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಹೇ ಗಾಯ್ಸ್, ಮತ್ತೊಂದು ನ್ಯೂ ಲುಕ್. ಸಾರಿ, ಏನು ಇನ್ನೂ ಒಂದು ಇನ್ನೂ 2-3 ದಿನ ಬರ್ಡೇ ಮಾಡ್ಕೊಳ್ಳೋದೇ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದೇ ಮಾಡ್ಕೊಳ್ಳೋದು. ಏನು ಅಂತಂದ್ರೆ ನಿನ್ನೆ ಹೇಳಿದ್ನಲ್ಲ, ಪೂಜಾ ಅವರು ಬರ್ಡೇ ಮಾಡ್ತೀನಿ ಅಂದಿದ್ರು, ನಮ್ಮ ಮನೆಗೆ ಹೋಗೋದೈತೆ ಅಂತ ಹೇಳಿ ಮಾಡ್ಕೊಂಡಿಲ್ಲ ಅಂಥೇಳಿ. ಇವತ್ತು ಆ್ಯಕ್ಚುಲಿ ಮಾಡ್ಲತ್ತಾರವರು. ಫೋನ್ ಹಚ್ಚಳ ಹೋಗಬೇಕು, ಗಾಡಿ ಒಂದಿಲ್ಲ, ಅಶೋಕ್ ಅಂಕಲ್ ತೊಗೊಂಡು ಹೋಗ್ಯಾರ ಗಾಡಿ. ಸೊ ಫೋನ್ ಚಾರ್ಜ್ ಇಲ್ಲ ಅಂತೇಳಿ ಚಾರ್ಜಿಗೆ ಹಾಕ್ಲತ್ತೀನಿ. ಏನು ಗೊತ್ತ್ರಿ, ಸ್ವಲ್ಪ ಚಾರ್ಜ್ ಕಮ್ಮಿ ಆಗಕತ್ತ ನನಗೆ ಚಾರ್ಜೇ ಇಡಂಗಿಲ್ಲ ನನ್ನ ಫೋನ್. ಯಾಕಂದ್ರೆ ಫೋನ್ ನನ್ನ ಕೈಗಿಲ್ಲ ಅಂದ್ರೆ ನಡೆಯಂಗೇ ಇಲ್ಲ, ನಾ ಎಲ್ಲೂ ಹುಚ್ಚಾಲತ್ತೀನಿ ಅಂತ ಅನ್ಸಕತ್ತೈತೆ ನನಗೆ. ಸೊ ಹಾಗಾಗಿ ರೆಡಿಯಾಗಿ ನಿಂತೀನಿ. ಅಶೋಕ್ ಅಂಕಲ್ ಫೋನ್ ರಿಸೀವ್ ಮಾಡಾಕತ್ತಿಲ್ಲ, ಅವ್ರು ರಿಸೀವ್ ಮಾಡೋಣನೇ ಈಗ ಹಾಸ್ಪಿಟಲ್ ಹೋಗೋದು, ಅಲ್ಲೇ ಸೆಲೆಬ್ರೇಟ್ ಆಗ್ತೈತಿ. ಯಾಕಂತಂದ್ರೆ ಸರ್ ಊರಾಗಿಲ್ಲ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಸ್ಟಾಫ್ಗಳು ಚುಟ್ಟಿ ತೊಗೊಂಡು ಬಿಡ್ತಾರೆ. ಸೊ ಹಾಗಾಗಿ ಇವಾಗ ಅವರೆಲ್ಲರೂ ಬರ್ಬೇಕಂತಂದ್ರೆ ಅಲ್ಲಿ ಹಾಸ್ಪಿಟಲ್ದಾಗ ಯಾರನ್ನೊಬ್ರು ಇರಬೇಕಲ್ಲ. ಸೊ ಅಲ್ಲಿ ಯಾರೂ ಅಡ್ಜಸ್ಟೆಡ್ ಇಲ್ಲ, ಕೂಡೋ ಅಂಥ ವ್ಯಕ್ತಿ ಯಾರೂ ಇಲ್ಲ. ಸೊ ಎಲ್ಲರೂ ಸೆಲೆಬ್ರೇಟ್ ಮಾಡಕ್ಕೆ ಬರೋಂಥವ್ರು ಯಾರ. ಸೊ ಹಾಗಾಗಿ ಅಲ್ಲಿ ಪ್ರಾಬ್ಲಮ್ ಬರಾಕತ್ತೈತೆ. ಅದಕ್ಕೆ ಬೇಡ ಬೇಡ ಎಲ್ಲಿಗೂ ಹೋಟೆಲ್ಗೆ ಹೋಗೋದು, ನಾನೇ ಅಲ್ಲಿಗೆ ಬರ್ತೀನಿ ಹಾಸ್ಪಿಟಲ್ಗೆ ಅಂತ ಹೇಳೀನಿ. ಸೊ ಹಾಗಾಗಿ ಹಾಸ್ಪಿಟಲ್ದಾಗೆ ಸೆಲೆಬ್ರೇಟ್ ಮಾಡ್ಲಾಕತ್ತಿದ್ದೆ. ಬೇಜಾರಾಗ ಮಾಡ್ಕೋಕತ್ತಿದ್ರು ಅವ್ರು, ನೋಡೋ ಬಿಡು ಮತ್ತೊಂದ್ಸಲಿ ಹಂಗೆ ಹಿಂಗೆ ಅಂತ. ಬಟ್ ಮತ್ತೊಂದ್ಸಲಿ ಮಾಡ್ಕೊಳಕ್ಕೆ ಇದಿರಂಗಿಲ್ಲಲ್ಲ, ನಿನ್ನೆ ಮಾಡೋಕ್ಕಾಗಿಲ್ಲ ಅಂದ್ರೆ ಇವತ್ತು ಓಕೆ, ಮತ್ತು ಇವತ್ತು ಮಾಡೋಕ್ಕಾಗಿಲ್ಲ ಅಂದ್ರೆ ನಾಳೆ ಅಂತ ಚೆನ್ನಾಗಿರಂಗಿಲ್ಲ. ಸೊ ಹಾಗಾಗಿ ಬಂದ್ರು ಅಂಕಲ್. ಓಕೆ ಫ್ರೆಂಡ್ಸ್, ರೆಡಿಯಾಗಿ ಹೋಗ್ತೇನೆ. ಎಲ್ಲರೂ ಒಂದ್ಸಲಿ ಹಾಯ್ ಮಾಡ್ಬಿಡ್ರಿ. ಏ ಹಾಯ್, ಸರಿಯಾದ ಏಟ್ ಬರ್ತೀರಿ ಅಣ್ಣ. ಇಲ್ಲ ನೀವು, ಏ ಇರ್ಲಿ ಇರ್ಲಿ, ಹಂಗೆ ಅಂದ್ರೆ ನಿಮ್ ದೋಸ್ತ್ರಿಗೆ ಅಂದಿಲ್ಲ ಅಂದ್ರೆ ಯಾರಿಗೆ ಅನ್ಬೇಕು ಮತ್ತೆ? ಹಾಯ್ ಹಾಯ್, ಏ ಹಾಯ್ ಮಾಡಿ ಮನುಷ್ಯ ನಿಜಾರ. ಈಗ ಇಲ್ಲಿನೂ ಈಕಿನೇ ಬರ್ತಾರ ನೋಡಿ, ಒಟ್ಟು ಸುಬ್ಬಿನೇ ಬರ್ಬೇಕು ಎಲ್ಲದ್ರಾಗ. ಸುಂದ್ರಿ ಸುಂದ್ರಿ ಬರ್ಬೇಕು ಫಸ್ಟ್ ಎಲ್ಲದ್ರಾಗ. ಗೈಸ್, ನಿಮಗೆಲ್ಲ ಆಶ್ಚರ್ಯ ಆಗ್ತಿರ್ಬೇಕು, ಈಕಿ ಹಾಸ್ಪಿಟ್ಲ್ಗೆ ಹೋಗ್ತೀನಿ ಅಂತ ಹೇಳಿ ಇದೇನಪ್ಪ ಮತ್ತೆ ಎಲ್ಲೋ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳಕ್ಕೆ ಹೋಗ್ಯಾಳ ಅಂತೇಳಿ. ಹೌದು, ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ ನಿಮಗೆ ಹೇಳ್ದಂಗೆ. ಬಟ್ ಅಲ್ಲಿ ಮತ್ತೆ ಪ್ಲಾನ್ ಚೇಂಜ್ ಆಗಿಬಿಡ್ತು ಸಡನ್ಲಿ. ಎಲ್ಲ ಪಾಪ ರೆಡಿ ಮಾಡ್ಕೊಂಡ್ರು, ನನಗೆ ಸರ್ಪ್ರೈಸ್ ಕೊಟ್ಟರು. ಭಾಳ ಇಷ್ಟ ಆಯ್ತು. ಅಲ್ಲೇ ಒಂದು ಮ್ಯಾಂಗೋನೀಸ್ ಅಂತ ಹೇಳಿ ಗೀಸಿಂದ ಒಂದು ಬರ್ಡೇ ಸೆಲೆಬ್ರೇಷನ್ ಪ್ಲೇಸ್ ಇತ್ತು, ಅಲ್ಲಿ ಹೋಗಿ ಸೆಲೆಬ್ರೇಷನ್ನ ಮಾಡಿದ್ವಿ ಎಲ್ಲರೂ ಫ್ರೆಂಡ್ಸ್ ಸೇರಿ.
Happy birthday.
ನೋಡಪ್ಪ ಹೆಂಗೆ.
ಆಯ್ತು.
ಚಲೋ
ಏ ಇವಾಗ
ಶ್ರೀಕಾಂತ್ ಅಣ್ಣ, ನೀವು ಮಾರಿ ತಗೊಂಡ್ರೆ ಎಷ್ಟು ಚಂದ ಕಾಣುತ್ತೆ.
ನಾವು ಹೀರೋ ಇದ್ದೀರಿ ಯಾವಾಗ. ಇದು ಏನ್ ಮಾಡ್ಬೇಕು ಪೂಜಾ? ಇಡೀ ಆಗ್ತಿತ್ತ ಇಡೀ.
ಹಿಂಗ ಮಾಡಿ ಇದು ಅಂತ.
ಹಿಂಗಿಲ್ರಿ?
ಹಾ, ಕರೆಕ್ಟ್ ಕರೆಕ್ಟ್.
ಹಾ?
ಹಾ.
ಹಿಂಗೆ ಯಾಕ್ ಬಿಚ್ಚುತ್ರಿ?
ಕರೆಕ್ಟ್ ಹಾಕೋ. ಅಷ್ಟೇ.
ಈ ಜಾಯಿಂಟ್ ಆದ ಮುಂದೆ ಹಿಂದಕ್ಕೆ.
ಅಲ್ಲ, ಆಯ್ತು.
ಸುಮ್ಮನೆ ಇಲ್ಲೇನು ಜಾಯಿಂಟ್ ಆಗಲ್ಲ. ಏನ್ ಹೆಂಗ್ ಕಟ್ಟೋದು ಹಿಂಗ?
ಮುಂದೆ ಅವ್ನು ಹೆಂಡತಿ ತೋರಿಸ್ತೀನಿ ಇವೆಲ್ಲ ಫೋಟೋಗಳು.
ಇಲ್ಲ, ಇದಕ್ಕೊಂದು ಪಿನ್ ಕೊಡ್ತಾರ ಅವ್ರು, ಪಿನ್ ಕೊಡ್ತಾರೆ ಕೇಳು ಪೂಜಾ, ಪಿನ್ ಕೊಡ್ತಾರೆ ಇದಕ್ಕೊಂದು.
ಇದು ಟಾರ್ಚ್ ಕೊಡಲ್ಲ ಟಾರ್ಚ್.
ನಾವು ಡ್ಯಾನ್ಸ್ ಕೊಡ್ತೀವಿ, ಮತ್ತೆ ನಾವು ಹಾಡಾಕ್ಬಿಡ್ತೀವಿ. ಇರಂಗಿಲ್ಲ ಹಾಡ. ಹಚ್ತಾರೀಗ ಸಾಂಗ್ಸ್ ನಾ ಕೇಳ್ತೀನಿ. ಸಾಂಗ್ಸ್ ಪ್ಲೇ ಮಾಡಲ್ಲ. ಬಾರೀಗ ನೋಡಿ.
ಹಾ, ಕಟ್ ಮಾಡಲ್ಲೇ.
ಕಟ್ ಮಾಡಿ.
ಫ್ಯಾನ್ ಬಂದ್ ಮಾಡ್ತಾರಲ್ರಿ.
ನೀವು ಕಟ್ ಮಾಡಿ, ಒಬ್ಬಾಕಿ ಕಟ್ ಮಾಡ್ತಾಳ.
ಆಡೆ रुका के 4K में कर.
ನೀವು.
ऐसा?
4K में कर, 4K में.
मेरे को यार नहीं आता.
दे, मैं करके दे ಮಾಡ್ಲಿ.
Happy happy birthday to you Reshma ಅಕ್ಕ, happy birthday to you, happy birthday to
Happy birthday to me.
Happy birthday to you.
Happy birthday to me.
ಭಾರಿ ಮಾಡ್ತಾರೆ ನೀವು.
ಫಸ್ಟ್ ಶ್ರೀಕಾಂತ್ ಅಣ್ಣಗೆ.
ಏ ಇಲ್ಲ, ಅವ್ರು ಪೂಜಾ ಅವ್ರಿಗೆ ತಿಳಿಸಿರ್ಪ, ನೀವು ದೊಡ್ಡ ಹಿರಿ ಮನುಷ್ಯರು ಹಾಕ್ತಾರೆ.
ಇಲ್ಲ, ಇಲ್ಲ.
ಏ ಇಲ್ಲ, ಹಿರಿ ಮನುಷ್ಯರು.
ಇಲ್ಲ ಇಲ್ಲ.
ಹಂಗಲ್ಲ.
ಬಾ ಪೂಜಾ.
ಹೋಗ್. ಬ್ರೈಟ್ನೆಸ್ ಜಾಸ್ತಿ ಮಾಡ್ಬೇಕಿಲ್ಲ ಅಕ್ಕ ನೀವು?
ಮಾಡಿ.
ಒಂದ್ ಸೆಕೆಂಡ್ ಅಂದ್ರೆ.
ಇದು ನನಗೆ ತಿನ್ನಿಸ. ಏ, ಕೇಕ್ ಅದ ಒಲೆ.
ಓ ಚಂದ ಮಕ್ಕಳು ನೀವು ಊರಿಗೆ.
ಕಾಳಮಟ್ಟಿ ದಗ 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 ಉರಿಡಿದೆ ಬೆಂಕಿ ಉಜ್ವಲ.
ವಿಡಿಯೋ ಮಾಡೋದು ಅಲ್ಲಿ.
ಇಲ್ಲ ಅಲ್ಲಿ.
ಎದ್ರಿಂದ ಒಂದು ಮಾತಾಡಿಲ್ಲ ಇವ್ರ. ಈಕಿ ಬಂದು ವಿಶ್ ಮಾಡಿದ್ಲ, ಆಕಿ ಬಂದು ಮಾಡಿಲ್ಲ. ನಾವು ಹೆಂಗೆ ಇದು ಮಾಡ್ಬೇಕು ಸಚಿನ್?
ಹೋಗ್ ಬಸ್, ಹೋಗ್ ಪಟ ಹೋಗು. ಹೋಗಲ್ಲ, ಹೋಗ್ ಪಟ ಹೋಗು.
ಈ ಟಿಶ್ಯೂ ಪೇಪರ್ ಇಸ್ಕೊಲೆ, ಟಿಶ್ಯೂ.
ನಾಚ್ಕೋತಾರ ಇವ್ರು, ನಾ ತಿನ್ನಿಸ್ತೀನಿ.
ಹಾ, ನಾ ಚಂದ ಅನಿಸ್ತೀನಿ ನಾನು.
ಅಂಟೆಲ್ಲ ಟಿಶ್ಯೂ ಪೇಪರ್ ಇಸ್ಕೊಂಡೆ, ಟಿಶ್ಯೂ ಪೇಪರ್. ನೀ ಯಾಕೆ ಮುರ್ದಿ?
ಇದ್ರಲ್ಲ ಹಿಂಗೆ ತಿರ್ಸ್ತಾ ಕೈ ಇಲ್ಲ ಸಿಸ್ಟಮೆಟಿಕ್ ಇರ್ತದೆ.
ಕ್ರೀಮ್ ಇಡಬೇಡ.
ಸರಿ.
ಆಕಿ ಏಟ್ ಬೇಕಾದ್ರೆ ತಿಂತಾವಳು.
ಅಯ್ಯಪ್ಪ, ನನಗೆ ತಿನ್ಸಲಕ್ಕ, ನನಗೆ ತಿನ್ಸೋದಕ್ಕೆ ಫೋಟೋ ತೆಗಿಲಿಕತ್ತಾರ.
ತಿನ್ನಿಸ್ತೀನಿ ನಾನು, ಹಂಗೇನು ತಿನ್ಸಲ್ಲ ನಿಮ್ಗೆ.
ಅಯ್ಯಪ್ಪ, ಎಷ್ಟು ಮಕ್ಕಳು.
ಇರ್ಲಿ ಅಣ್ಣ, ಇದ್ರಷ್ಟು ಬಾ ಆಯ ಬಾಯಿ ಅಗಲ ಹೋಗ್ತದೆ ನಿನ್ಗೆ ನೋಡು. ವಿಡಿಯೋಸ್ ಕರ್ ನಾನು ವಿಕಾಸ್. ಪೂಜಾ, ನೀ ಫೋಟೋ ತೆಗಿ, ನಾ ಆಮೇಲೆ ವಿಡಿಯೋ.
ಭಾರಿ ಬಂದಾವ ಫೋಟೋ.
ಹ್ಮ್.
ಚಲೋ ಬಂದಿಲ್ಲ ಅಂದಂಗಲ್ಲ.
ಇಲ್ಲಿ ನೋಡಲ್ಲ, ಇಲ್ಲಿ ನೋಡಿಕ.
ಬಾ ಮಲ್ಲು.
ನಂದಿಲ್ಲ, ಇದು ಏನೋ ನಾನು ನೋಡಿಲ್ಲ.
ಏ ಹೋಗ.
ಏನ್ ಫೋಟೋ ತಗೊಳ್ಬೇಕಾ ಶ್ರೀಕಾಂತಣ್ಣ?
ಎಲ್ಲ ಎಲ್ಲ ಗ್ರೂಪ್ ನಾವು ತಗೊಂಡು.
ಹಾ.
ನೀವು ಬಡ ಕೊಡ್ತೀರಿ.
Thank you. ಸ್ವಲ್ಪ ತಗೋಣ. ಕೇಕ್ ತಿಂದು ತಿಂದು ಚಿಟ್ಟಿಡ್ದೈತಿ.
ಪಾಪ, ಅವನಿಗೆ ನಾ ಗಾಡಿ ಮೇಲೆ ಏಟ್ ಚಂದ ಕರ್ಕೊಂಡ್ ಬಂದಿದ್ದ. ಒಯ್ದ್ ಬಿಟ್ಟು ಬಂದ.
ಅವ ಓಡಿ ಬಂದಿದ್ದ ಪಾಪ, ಬರ್ತೀನಿ.
ಅವ ನಾ ಕರಿತಿದ್ದೆ, ಓಡ್ ಓಡ್ ಬಂದನು ಗೊತ್ತು.
ಗಾಡಿ ಮ್ಯಾಗ ಬರತ್ತಾನ ಅಣ್ಣ.
ಫೋನ್ ಹಚ್ಚ್ರಿ ಅವನಿಗೆ.
ನಮಗ ನಾನು ಒಂದ್ ಸ್ವಲ್ಪ ಡ್ಯಾನ್ಸ ಹೊಡ್ದನವ.
ಫೋಟೋ ಅಂತ.
ನೀವು ಜಾಣ ಹುಡುಗ ಬೆಂಕಿ ಹತ್ಬೇಕು.
ಡ್ಯಾನ್ಸ್ ಮಾಡೋದು ನಮ್ಮ
ಡ್ಯಾನ್ಸ್ ಮಾಡೋಣ, ನೀವು ಡ್ಯಾನ್ಸ್ ಮಾಡೋಣ.
ಹಾ, ಒಂದ್ ಫೋನ್ನಾಗ ಹಚ್ತೇವೆ ಡ್ಯಾನ್ಸ್.
ಹಾ, ಹಾ.
ಸಚಿನ್, ಕ್ರೀಮ್ ಇಡ್ಲೆ ಬನ್ನಿಡ್ಲಿ ನಿನಗೆ?
ಅವನಿಗೆ ಫೋಟೋ ಮಾತ್ರ ಭಾರಿ ಬರ್ಬೇಕು, ಹೆಂಗಸರಿಗಿನ್ನ ಹೆಚ್ಚಿಗೆ ಫೋಟೋ ಹುಚ್ಚು, ಈ ಹುಚ್ಚದ ಒಟ್ಟು.
ನಿಂಗೆ ಇಷ್ಟು ಕ್ರೀಮ್ ಇಡ್ಲೆ?
ಸ್ವಲ್ಪ
ಇದೇ.
ವಿಕಾಸ್ ಲಾಸ್ಟ್
ತಿನ್ನೋದು.
ಮತ್ತೆ ತಿಂದ್ರೆ ಕಾಯ್ತು ಹೋಗ್ಬೇಡಮ್ರಿ, ಮುಗೀತು.
ಒಂದ್ ನಿಮಿಷ ನಿಂತು ಫೋನ್ ಡ್ಯಾನ್ಸ್ ಮಾಡೋದು ರೇಷ್ಮಾ.
ಬಂಗಾರದ ಗೊಂಬೆ ನಿನ್ನ ಹಾಡು ಕೇಳಮ್ಮ.
ಭಾರಿ ಬಿದ್ದ ಬಿಡು, ಸಾಕು.
Thank you.
ಹೋಗ್ ಹೋಗ್ ಹೋಗ್. ಸಾಕು. ಹಿಂಗೆ ತಿನ್ನಿಸು. ತೆಗಿಯಪ್ಪ, ನಮ್ಮ ಮಕ್ಕಳು ಮಾಡ್ಕೊಳ್ಳೋ.
ಏ ತೆಗಿ ಪೂಜೆ, ಇಲ್ಲ ನೋಡಿ, ಇಲ್ಲ. ಏ, ತೆಗಿಯೋ ಅಲ್ಲಿ ಫೋಟೋ ತೆಗಿ, ಎಷ್ಟರ ಫೋಟೋ ಕೊಡತ್ತೀನಿ.
ನಾನು ಚಂದ ಇದ್ದಿಲ್ಲ ಅಂದ್ರೆ ನಾನು ಇನ್ನೊಂದ್ಸಲ ತಿನ್ನಿಸಿ ಫೋಟೋ ತೆಕ್ಕೊತಾನೆ.
ಈಗ ನಂದು ತೆಗಿಯೋಲೆ, ಈಗ ತೆಗ್ದಿಲ್ಲ.
ನಿಂದ್ರು, ನೀನ್ ತೆಗ್ದು ನಿಂದ್ರು, ತೆಗಿ. ಈಗ ನಿಂದ್ರು. ನೋಡು ವಿಕಾಸ್. ಏ, ನಾನು ತೆಗಿ ಚಂದ ತೆಗಿ ನೋಡ, ಬಸ್ ಸಾಕು.
ಆದ್ರ?
ಹ್ಞೂ, ಆಯ್ತು. ನಿಂದ್ರು. ಚಂದ ಹೊಂಟದ ನೋಡಿ.
ಈ ನಾವಿ ಬರ್ಲಕ್ಕ ಬೇಡ.
ಹ್ಞೂ, ಬಾ ಬಾ ಬಾ, ಆ ಕಡೆ ಬಾ ನೀ. ನೀನ್ ಕಂಪ್ಲೀಟ್ ಆಗಲ್ಲ ಇಲ್ಲಿ. ಚಂದ ಹೊಂಟದ? ತಿನ್ಸಲ್ಲ ಈಗ.
ಆಂಟಿ ಜರ ಹಿಡ್ಕೊ.
ಹಿಡಿ.
ಇಲ್ಲೊಳಗ ನಾವಿಲ್ಲ ಏನಂತಾರೆ?
ವಿಡಿಯೋ ಮಾಡ್ತೀನಿ.
ಹಾಡಾರ ಹಚ್ಚ ಒಂದು.
ಹಾಡ ಹಚ್ಚಲ್ಲ ನೀನು ಮೊಬೈಲ್ನಾಗ. ಒಂದ್ ನಿಮಿಷ.
ಬಲ್ಲ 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 ಬಲ್ಲ.
ಫ್ರೆಂಡ್ಸ್, ಬರ್ಡೇ ಸೆಲೆಬ್ರೇಷನ್ದಾಗಾರ ಇಷ್ಟು ಎಂಜಾಯ್ ಮಾಡಿದ್ವಿ, ಇಷ್ಟು ಎಂಜಾಯ್ ಮಾಡಿದ್ವಿ ನೋಡಿರಲ್ಲ ನೀವಂತೂ. ಈಗ ವೀಡಿಯೋ ಪೂರ ನೋಡಿರಿ, ನಿಮ್ಗೇನು ಹೇಳೋದು ಬೇಕಾಗಿಲ್ಲ ಅನ್ಕೊತೀನಿ. ಅಷ್ಟು ಎಂಜಾಯ್ ಮಾಡಿದೆ ನಾನು. ಇದು ಫಾರ್ the first time ನಾನು ಬರ್ಡೇದಾಗ ಇಷ್ಟು ಸೆಲೆಬ್ರೇಷನ್ ಮಾಡಿದೆ ಅಂತಂದ್ರೆ. ಬಸಣ್ಣಿ ಬಾ ಬಾ ಅನ್ನೋ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ವಿ. ಆ ಸಾಂಗ್ ಹಾಕ್ಬೇಕಂದೆ, ಬಟ್ ಇದು ಕಾಪಿರೈಟ್ ಬರ್ತದೆ ಯೂಟ್ಯೂಬ್ ಒಳಗೆ, ಅದ್ರ ಸಲಂದ ಹಾಕಿಲ್ಲ ನಾನು. ಮಸ್ತ್ ಇತ್ತು ಬಿಡ್ರಿ. ಅದಾದಮೇಲೆ ಪಾರ್ಟಿ ಕೊಡ್ಲಕ್ಕ ಸಪ್ತಗಿರಿ ಇದಕ್ಕೆ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಿದ್ದೆ. ಬಟ್ ನನಗೆ ಟೈಮ್ ಆಗಿತ್ತು, ಆಲ್ಮೋಸ್ಟ್ 8 ಗಂಟೆ ನಾನು ಡ್ಯೂಟಿಗೆ ಇರಬೇಕಾಗಿತ್ತು. ನಮ್ಮ ಸಿಸ್ಟರ್ ಡ್ಯೂಟಿ ಮುಗಿಸ್ಕೊಂಡು ಹೋಗೋರಿದ್ರು. ಸೊ ಹಾಗಾಗಿ ನಾವು ಗಡ್ಬಡ್ ಗಡ್ಬಡ್ದಾಗ ನಾನು ಅವರು ಎಷ್ಟು ತಿಂದರು ಏನೋ ಗೊತ್ತಾಗಿಲ್ಲ, ಅದು ಏನು ವಿಚಾರಿಸ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ. ಸೊ ಪಾರ್ಟಿ ಮುಗಿಸ್ಕೊಂಡು ಗಡ್ಬಡ್ದಾಗ ಮನೆಗೆ ಬಂದೆ ನೋಡ್ರಿ. ಪಾರ್ಟಿ ಮುಗಿಸ್ಕೊಂಡು ಈಸಿನ ಗಡ್ಬಡ್ ಗಡ್ಬಡ್ಲೆ ಓಡ್ ಬಂದ. ಯಾಕಂತಂದ್ರೆ ಆಲ್ರೆಡಿ ಡ್ಯೂಟಿ ಚಾಲು ಆಗಿತ್ತು. ಸಿಸ್ಟರ್ ಬೇರೆ ಊರಿಗೆ ಹೋಗೋರಲ್ಲ, ಅವ್ರ ಬಸ್ 8 ಓ ಕ್ಲಾಕ್ ಲಾಸ್ಟ್. ಸೊ ಅದಕ್ಕಾಗಿ ಅವರು ಹೇಳ್ಕೊಂಡು ಹೋಗಿಬಿಟ್ಟಿದ್ರು. ಪೇಷಂಟ್ಗಳು ಭಾಳ ಇದು, ಫೋನ್ ಫೋನ್ ಹಚ್ಚಲತ್ತಿದ್ರು. ಅಂದ್ರೆ ನಾನು ಹಾಫ್ ಆನ್ ಅವರ್ದಾಗೆ ಬಂದೆ, 8:30 ತನಕ ಇಲ್ಲಿದ್ದೆ. ಹಾಸ್ಪಿಟಲ್ ಡ್ಯೂಟಿ ಜಾಯ್ನ್ ಆಗಿ, ಡ್ಯೂಟಿ ಎಲ್ಲ ಮುಗಿಸಿ ಇವಾಗ ಫ್ರೀ ಆದಮೇಲೆ ನಿಮಗೆ ಮಾತಾಡೋಣ ಅಂತೇಳಿ ವೀಡಿಯೋ ಮಾಡ್ಲತ್ತೀನಿ ಫ್ರೆಂಡ್ಸ್. ಓಕೆ, ನನ್ನ ಬರ್ತಡೇ 2 ಡೇಸ್ ಮಾಡಿದೆ, ನಿನ್ನೆ ಮತ್ತು ಇವತ್ತಿನ. ನಾಳೆಗಿನ ಏನೇನು ಅದನ್ನು ಗೊತ್ತಿಲ್ಲ. ಹುಟ್ಟಿದ ಒಂದೇ ದಿನ ಆದರೂ ಆಚರಿಸ್ಕೊಳ್ಳೋದು 2-3 ದಿನ ಆಯಿತು. ಇನ್ನೂ ಭಾಳ ನನ್ಗೆ ವಿಶಸ್ಗಳು ಬರ್ಲಾಗತ್ತಾವ. ಖುಷಿಯಾಗತ್ತೈತಿ ನಿಮ್ಮೆಲ್ಲ ಈ ಪ್ರೀತಿ ನಾನು ನೋಡಿಗೇಸಿಂದ. ಇದಕ್ಕೆ ನಾ ಏನು ರೀಪ್ಲೈ ಕೊಡಲಿ, ನನ್ನ ಕಡೆಲಿಂತ ಏನೂ ತಿಳಿಯಾಗತ್ತಿಲ್ಲ. ಸೊ ಹಾಗಾಗಿ ಅದಕ್ಕೊಂದು ವೀಡಿಯೋ ಮಾಡ್ತೀನಿ ನಾಳೆ. ಸ್ಪೆಷಲಾಗಿ ವಿಶಸ್ನ ನೀವು ಮಾಡಿರೋದ್ಮೇಲೆ ನಾನು ಸ್ಪೆಷಲಾಗಿ ರಿಪ್ಲೈ ಮಾಡಬೇಕಾಗ್ತೈತಿ. ಸೊ ಹಾಗಾಗಿ ಇವಾಗಂತೂ ಮುಗೀತು, ಪಾರ್ಟಿ ಮಾಡಿ ಬಂದೆ, ಡ್ಯೂಟಿನೂ ಮುಗೀತು, ಮಲ್ಕೊಳ್ಳೋ ಟೈಮ್ ಆಗೈತಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಟಾಟಾ, ಬಾಯ್, ಗುಡ್ ನೈಟ್, ಶುಭ ರಾತ್ರಿ.